Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಹದಿನಾಲ್ಕರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಮೆಂಬರ್ಶಿಪ್ ಸೆಕ್ಷನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ದೇಶೀಯವಾಗಿ ಅಭಿವೃದ್ಧಿಪಡಿಸಿದ ಯುದ್ಧ ಟ್ಯಾಂಕರ್ ಆಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಅರ್ಜುನ್, ಕೆ ನೈನ್ ವಜ್ರ, ಧನುಷ್, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ಅರ್ಜುನ್, ಕೆ ನೈನ್ ವಜ್ರ ಮತ್ತು ಧನುಷ್ ಅನ್ನೋದು ದೇಶೀಯವಾಗಿ ಅಂದ್ರೆ ಇಂಡಿಜಿನಿಯಸ್ಲಿ ಡೆವಲಪ್ಮೆಂಟ್ ಮಾಡಿರುವಂತಹ ಒಂದು ಯುದ್ಧ ಟ್ಯಾಂಕರ್ ಆಗುತ್ತೆ. ರೀಸೆಂಟ್ ಆಗಿ ಈ ಯುದ್ಧ ಟ್ಯಾಂಕರ್ಗಳು ಸುದ್ದಿಯಲ್ಲಿದೆ. ಕಾರಣ ಏನು ಅಂತಂದ್ರೆ, ಭಾರತದ ರಾಜಸ್ಥಾನದ pokhran ನಲ್ಲಿ ಭಾರತ್ ಶಕ್ತಿ ಪ್ರದರ್ಶನ ಅನ್ನುವಂತಹ ಒಂದು ಕೌಶಲ್ಯ ಪ್ರದರ್ಶನ ಕಾರ್ಯಕ್ರಮ ನಡೆಯುತ್ತೆ. ಈ ಭಾರತ್ ಶಕ್ತಿ ಪ್ರದರ್ಶನ ಅನ್ನೋದೇನು ಅಂತಂದ್ರೆ, ನಮ್ಮ ಸೇನೆಯ ಮೂರು ವಿಭಾಗ ಏನ್ ಬರುತ್ತೆ, ಈ ಮೂರು ವಿಭಾಗಗಳ ಒಂದು ಕೌಶಲ್ಯ ಪ್ರದರ್ಶನ ಆಗುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ. ಸೊ ಭಾರತ್ ಶಕ್ತಿ ಪ್ರದರ್ಶನ ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ನಡೆಯಿತು ಅಂತ ನೆನಪಿನಲ್ಲಿ ಇಟ್ಕೋಬೇಕು. ರಾಜಸ್ಥಾನದಲ್ಲಿ ನಡೆಯುತ್ತೆ, ರಾಜಸ್ಥಾನದ pokhran ನಲ್ಲಿ ನಡೆಯುತ್ತೆ. ಈ ಭಾರತ್ ಶಕ್ತಿ ಪ್ರದರ್ಶನದ ಒಂದು ಉದ್ದೇಶ ಏನು ಅಂತಂದ್ರೆ, ದೇಶೀಯವಾಗಿ ಅಂದ್ರೆ ಇಂಡಿಜಿನಿಯಸ್ಲಿ ಕಂಪ್ಲೀಟ್ಲಿ ದೇಶೀಯವಾಗಿ ಅಭಿವೃದ್ಧಿಪಡಿಸಿದಂತಹ ನಮ್ಮ ಸೇನಾ ಉಪಕರಣಗಳೇನ್ ಬರುತ್ತೆ, ಆ ಸೇನಾ ಉಪಕರಣಗಳ ಒಂದು ಕೌಶಲ್ಯ ಪ್ರದರ್ಶನ ಅಥವಾ ಆ ಸೇನಾ ಉಪಕರಣಗಳ ಪ್ರದರ್ಶನ ಆಗುತ್ತೆ. ಇದರಲ್ಲಿ ನಮ್ಮ ತೇಜಸ್ ಒಂದು ಯುದ್ಧ ವಿಮಾನ ಇರಬಹುದು, ಅದೇ ರೀತಿ ಯುದ್ಧ ಟ್ಯಾಂಕರ್ಗಳಾದಂತಹ ಅರ್ಜುನ್, ಕೆ ನೈನ್, ವಜ್ರ, ಧನುಷ್ ಮತ್ತು ಸಾರಂಗ್, ಹೀಗೆ ನಮ್ಮ ಸೇನಾ ವಿಭಾಗದ ಬೇರೆ ಬೇರೆ ಏನು ಇಕ್ವಿಪ್ಮೆಂಟ್ಗಳೇನಿದೆ ಆ ಎಲ್ಲ ಇಕ್ವಿಪ್ಮೆಂಟ್ಗಳ ಒಂದು ಕೌಶಲ್ಯ ಪ್ರದರ್ಶನ ಇದಾಗುತ್ತೆ. ಸೊ ಹಾಗಾಗಿ ಈ ಕಾರಣಕ್ಕಾಗಿ ನಮ್ಮ ಯುದ್ಧ ಟ್ಯಾಂಕರ್ಗಳು ಸುದ್ದಿಯಲ್ಲಿದೆ. ಮುಖ್ಯವಾಗಿ ಐದು ಯುದ್ಧ ಟ್ಯಾಂಕರ್ಗಳ ಹೆಸರುಗಳನ್ನ ತಾವು ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಅರ್ಜುನ್, ಕೆ ನೈನ್, ಮೂರನೇದಾಗಿ ವಜ್ರ, ನಾಲ್ಕನೇದಾಗಿ ಧನುಷ್ ಹಾಗೂ ಐದನೇದಾಗಿ ಸಾರಂಗ್. ಈ ಐದು ಕೂಡ ಯುದ್ಧ ಟ್ಯಾಂಕರ್ಗಳಾಗುತ್ತೆ. ಈ ಯುದ್ಧ ಟ್ಯಾಂಕರ್ಗಳು ಈ ರಾಜಸ್ಥಾನದ pokhran ನಲ್ಲಿ ನಡೆದಂತಹ ಭಾರತ್ ಶಕ್ತಿ ಪ್ರದರ್ಶನಕ್ಕೆ ಸಂಬಂಧಪಡುತ್ತೆ. ಈ ಒಂದು ಇವೆಂಟ್ನಲ್ಲಿ ಇವುಗಳನ್ನ ಪ್ರದರ್ಶನ ಮಾಡಲಾಗಿರುತ್ತೆ. ಅದೇ ರೀತಿ ತೇಜಸ್ನ ಯುದ್ಧ ವಿಮಾನ ಏನ್ ಬರುತ್ತೆ, ನಮ್ಮ ಹಗುರ ಯುದ್ಧ ಯುದ್ಧ ವಿಮಾನ ಕೂಡ ಇಲ್ಲಿ ಭಾಗವಹಿಸಿತ್ತು.
ಆದರೆ ಅನ್ಫಾರ್ಚುನೇಟ್ಲಿ ಈ ಒಂದು ಇನ್ಸಿಡೆಂಟ್ ಆಗುತ್ತೆ. ಏನಾಗುತ್ತೆ ಅಂದ್ರೆ ಇಲ್ಲೊಂದು ಯುದ್ಧ ವಿಮಾನ ಏನಿದೆ, ನಮ್ಮ ತೇಜಸ್ ಯುದ್ಧ ವಿಮಾನ ಪತನ ಆಗುತ್ತೆ. ಸೊ ಎಲ್ಲಿ? ರಾಜಸ್ಥಾನದಲ್ಲಿ ಒಂದು ಶಕ್ತಿ ಪ್ರದರ್ಶನ, ಭಾರತ್ ಶಕ್ತಿ ಪ್ರದರ್ಶನದಲ್ಲಿ ಪತನ ಆಗಿರುತ್ತೆ. ಇದೇ ಫಸ್ಟ್ ಟೈಮ್ ಇಂಥ ಇನ್ಸಿಡೆಂಟ್ ತೇಜಸ್ಗೆ ಸಂಬಂಧಪಟ್ಟಂತೆ ನಡೆದಿರುತ್ತೆ. So Tejas L C A ಪತನ ಅಂತ ಕೊಟ್ಟಿದ್ದಾರೆ. ಏನಿದು ಎಲ್ ಸಿ ಎ ಅಂತಂದ್ರೆ ಲೈಟ್ ಕಂಬ್ಯಾಟ್ ಏರ್ಕ್ರಾಫ್ಟ್ ಅಂತ ಕರಿತೀವಿ. ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಎಲ್ ಸಿ ಎ ಅಂತಂದ್ರೆ ಲೈಟ್ ಕಂಬ್ಯಾಟ್ ಏರ್ಕ್ರಾಫ್ಟ್. ಈ ತೇಜಸ್ಸನ್ನ Hindustan Aeronautics Limited, H A L ಅಂತ ಏನ್ ಕರಿತೀವಲ್ವಾ, ಆ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಇದನ್ನ ತಯಾರು ಮಾಡುತ್ತೆ. ಹಾಗೆ ರೀಸೆಂಟ್ ಆಗಿ ಮಿಷನ್ ದಿವ್ಯಾಸ್ತ್ರ ಅನ್ನೋದು ಕೂಡ ಸುದ್ದಿಯಲ್ಲಿದೆ. ಈ ಮಿಷನ್ ದಿವ್ಯಾಸ್ತ್ರ ಅನ್ನೋದು ಅಗ್ನಿ ಫೈವ್ಗೆ ಸಂಬಂಧಪಡುತ್ತೆ. ಅಗ್ನಿ ಫೈವ್ ಕ್ಷಿಪಣಿಗೆ ಸಂಬಂಧಪಡುತ್ತೆ. ಅಗ್ನಿ ಫೈವ್ನ ಒಂದು ಕ್ಷಿಪಣಿ ಏನ್ ಬರುತ್ತೆ, ಇದನ್ನ ಯಶಸ್ವಿಯಾಗಿ ಪರೀಕ್ಷಾರ್ಥ ಉಡಾವಣೆಯನ್ನ ರೀಸೆಂಟ್ ಆಗಿ ಮಾಡ್ತಾರೆ. ಅದು ಮಿಷನ್ ದಿವ್ಯಾಸ್ತ್ರಕ್ಕೆ ಸಂಬಂಧಪಡುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳೇ ಕೇಳ್ತಾರೆ, ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮಿಷನ್ ದಿವ್ಯಾಸ್ತ್ರ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೂಡ ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಅಗ್ನಿ ಫೈವ್ಗೆ ಅದು ಸಂಬಂಧ ಪಡುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ದೇಶದಲ್ಲಿನ ಭಾರತದ ಪ್ರಜೆಗಳಿಗೆ ಸಾಗರೋತ್ತರ ಭಾರತೀಯ ನಾಗರಿಕ ಕಾರ್ಡನ್ನು ನೀಡೋಕೆ ಭಾರತ ಸರ್ಕಾರ ಘೋಷಣೆ ಮಾಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು America, Mauritius, Australia, U A E. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ರೀಸೆಂಟಾಗಿ ಭಾರತ mauritius ನಲ್ಲಿ ಇರುವಂತಹ ಭಾರತದ ಪ್ರಜೆಗಳಿಗೆ ಸಾಗರೋತ್ತರ ಭಾರತೀಯ ನಾಗರಿಕ ಕಾರ್ಡನ್ನು ನೀಡೋಕೆ ಒಂದು ಘೋಷಣೆಯನ್ನ ಮಾಡುತ್ತೆ. ಸೊ ಭಾರತ ಮೂಲದ mauritius ಪ್ರಜೆಗಳಿಗೆ O C I card. O C ಐನ ಫುಲ್ ಫಾರ್ಮ್ ಏನು? ಬಹಳ ಇಂಪಾರ್ಟೆಂಟ್ ಆಗುತ್ತೆ, ನಿಮ್ಮ ಎಕ್ಸಾಮ್ನಲ್ಲಿ ಕೇಳುವಂತಹ ಸಾಧ್ಯತೆ ಇರುತ್ತೆ. ಒ ಸಿ ಐ ಅದರ ಫುಲ್ ಫಾರ್ಮ್ ಏನು ಅಂದ್ರೆ Overseas Citizens of India. So Overseas Citizens of India card ಅಂತ ಕರೀತಾರೆ ಒ ಸಿ ಐ ಕಾರ್ಡ್. ಜಾಗತಿಕ ನಕ್ಷೆಯಲ್ಲಿ ಭಾರತ ಈ ಭಾಗದಲ್ಲಿ ಬರುತ್ತೆ. ಭಾರತದಿಂದ ನಾವು ಕೆಳಗಡೆ ಹೋದಂತೆ ಹಿಂದೂ ಮಹಾಸಾಗರ ಭಾಗದಲ್ಲಿ ಒಂದು ಚಿಕ್ಕದಾಗಿ ಇಲ್ಲಿ mauritius ದೇಶ ಇದೆ. ಚಿಕ್ಕದಾಗಿ mauritius ದೇಶ ಈ ಒಂದು ಭಾಗದಲ್ಲಿ ಬರುತ್ತೆ. ಸೊ ಎಕ್ಸಾಮ್ನಲ್ಲಿ ಕೂಡ ಕೇಳಬಹುದು, mauritius ಯಾವ ಒಂದು ಪ್ಲೇಸ್ನಲ್ಲಿ ಬರುತ್ತೆ ಅಥವಾ ಯಾವ ಒಂದು ಸಾಗರದಲ್ಲಿ ಬರುತ್ತೆ, ಮಹಾಸಾಗರದಲ್ಲಿ ಬರುತ್ತೆ, ಹಿಂದೂ ಮಹಾಸಾಗರದಲ್ಲಿ ಬರುತ್ತೆ. ಸೊ ಯಾಕಂದ್ರೆ ಜಿಯೋಗ್ರಫಿಕಲ್ ಐಡೆಂಟಿಟಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸುದ್ದಿಯಲ್ಲಿರುವಂತಹ ಒಂದು ಸ್ಥಳ ಇದೆ ಅಂತಂದ್ರೆ ಆ ಸ್ಥಳ, ಆ ದೇಶ ಯಾವ ಒಂದು ಜಿಯೋಗ್ರಫಿಕಲ್ ಲೊಕೇಶನ್ ಅಲ್ಲಿ ಬರುತ್ತೆ, ಭೌಗೋಳಿಕವಾಗಿ ಯಾವ ಜಾಗದಲ್ಲಿ ಬರುತ್ತೆ ಅಂತ ಕೂಡ ನಮಗೆ ಗೊತ್ತಿರಬೇಕು. ಎಕ್ಸಾಮಿನರ್ ಏನ್ ಮಾಡ್ತಾರೆ, ಇದೇ ರೀತಿ ಕ್ವಶನ್ ಪ್ರಶ್ನೆಯನ್ನ ಫ್ರೇಮ್ ಮಾಡ್ತಾರೆ, ಕ್ವಶನ್ಸ್ ಅನ್ನ ಫ್ರೇಮ್ ಮಾಡ್ತಾರೆ. ಹಾಗಾಗಿ ಹಿಂದೂ ಮಹಾಸಾಗರ ಭಾಗದಲ್ಲಿ ನಮ್ಮ mauritius ಬರುತ್ತೆ. mauritius ನಲ್ಲಿ ನೆಲೆಸಿರುವಂತಹ ಏಳನೇ ತಲೆಮಾರಿನ ಭಾರತದ ಪ್ರಜೆಗಳಿಗೆ ಸಾಗರೋತ್ತರ ಭಾರತೀಯ ನಾಗರಿಕ ಕಾರ್ಡನ್ನು ನೀಡೋಕೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಘೋಷಣೆಯನ್ನ ಮಾಡ್ತಾರೆ. ಯಾರ ಜೊತೆಗೆ ಇದನ್ನ ಮಾಡ್ತಾರೆ? mauritius ನ ಪ್ರಧಾನಿಯಾದಂತಹ ಪ್ರವಿಂದ್ ಕುಮಾರ್ ಜುಗ್ನಾಥ್.
ಪ್ರವೀಣ್ ಕುಮಾರ್ ಜಗನ್ನಾಥ್, ಪ್ರವೀಣ್ ಕುಮಾರ್ ಜಗನ್ನಾಥ್ ಅವರಿಗೆ ಸಂಬಂಧಪಡುತ್ತೆ. ಸೊ mauritius ನ ಪ್ರಧಾನಿ ಯಾರು? ಪ್ರವೀಣ್ ಕುಮಾರ್ ಜಗನ್ನಾಥ್. ಸೊ ಪರ್ಸನ್ ಕೂಡ ಇಂಪಾರ್ಟೆಂಟ್ ಆಗ್ತಾರೆ. ಯಾರು ಪ್ರಧಾನಿ ಇದ್ದಾರೆ? ಪ್ರವೀಣ್ ಕುಮಾರ್ ಜಗನ್ನಾಥ್. ಅದು ಕೂಡ ತಮಗೆ ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಈ ಕೆಳಗಿನ ಯಾವ ವಿಮಾನ ನಿಲ್ದಾಣ ಏರ್ಪೋರ್ಟ್ ಕ್ವಾಲಿಟಿ ಸರ್ವಿಸ್ ಪ್ರಶಸ್ತಿಗೆ ಆಯ್ಕೆಯಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಛತ್ರಪತಿ ಶಿವಾಜಿ ಮಹಾರಾಜ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ರೀಸೆಂಟ್ ಆಗಿ ಮುಂಬೈನ ಛತ್ರಪತಿ ಶಿವಾಜಿ ಮಹಾರಾಜ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮುಂಬೈನಲ್ಲಿದೆ. ಈ ವಿಮಾನ ನಿಲ್ದಾಣ ಏನಿದೆ ಅಲ್ವಾ, ಇದು ನಾಲ್ಕು ಕೋಟಿಗಿಂತ ಹೆಚ್ಚು ಪ್ರಯಾಣಿಕರಿಗೆ ಒಂದು ಸರ್ವಿಸ್ ಅನ್ನ ಕೊಟ್ಟಿದೆ. ಹಾಗಾಗಿ ಏಷ್ಯಾ ಪೆಸಿಫಿಕ್ ಪ್ರಾಂತ್ಯದಲ್ಲಿ ಅತ್ಯುತ್ತಮವಾದ ವಿಮಾನ ನಿಲ್ದಾಣ ಅನ್ನುವಂತಹ ಒಂದು ಶ್ರೇಯಕ್ಕೆ ಪಾತ್ರ ಆಗುತ್ತೆ. ಈ ಮೂಲಕ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳ ಕೌನ್ಸಿಲ್ ನೀಡುವಂತಹ ವಿಮಾನ ನಿಲ್ದಾಣ ಸೇವೆಯ ಗುಣಮಟ್ಟ ಏರ್ಪೋರ್ಟ್ ಸರ್ವಿಸ್ ಕ್ವಾಲಿಟಿ ಪ್ರಶಸ್ತಿಗೆ ಇದು ಭಾಜನ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಲೋಕಸಭಾ ಚುನಾವಣಾ ವೇಳೆ ಸುಳ್ಳು ಮಾಹಿತಿಯನ್ನು ತಡೆಯೋಕೆ ಕೇಂದ್ರ ಚುನಾವಣಾ ಆಯೋಗದ ಜೊತೆ ಈ ಕೆಳಗಿನ ಯಾವ ಕಂಪನಿ ಕೈ ಜೋಡಿಸಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಗೂಗಲ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಇನ್ಫೋಸಿಸ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಮುಂದೆ ಬರುವಂತಹ ಲೋಕಸಭಾ ಚುನಾವಣೆ ಏನಿದೆ, ಈ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಕೆಲವೊಂದು ಸುಳ್ಳು ಮಾಹಿತಿಯನ್ನು ತಡೆಯೋಕೆ ಕೇಂದ್ರ ಚುನಾವಣಾ ಆಯೋಗದ ಜೊತೆ ಗೂಗಲ್ ಏನ್ ಮಾಡಿದೆ, ಸಹಯೋಗವನ್ನ ಮಾಡ್ಕೋತಾ ಇದೆ. ಅಂದ್ರೆ ಒಂದು ಒಪ್ಪಂದವನ್ನ, ಸಹಯೋಗವನ್ನ ಮಾಡ್ಕೋತಾ ಇದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಗೂಗಲ್ ಈ ಒಂದು ಇವೆಂಟ್ಗೆ, ಈ ಒಂದು ಕಾರ್ಯಕ್ರಮಕ್ಕೆ, ಏನು ಲೋಕಸಭಾ ಎಲೆಕ್ಷನ್ನ ಒಂದು ಇವೆಂಟ್ ಏನ್ ಬರುತ್ತೆ, ಸೊ ಇದಕ್ಕೆ ಕೇಂದ್ರ ಚುನಾವಣಾ ಆಯೋಗದ ಜೊತೆಗೆ ಒಂದು ಒಪ್ಪಂದ ಮಾಡ್ಕೋತಾ ಇದೆ. ಬಹಳ ಇಂಪಾರ್ಟೆಂಟ್ ಏನು ಅಂತಂದ್ರೆ ಗೂಗಲ್ನ ಜೆಮಿನಿ, ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ರೀಸೆಂಟ್ ಆಗಿ ಜೆಮಿನಿ ಕೂಡ ಸುದ್ದಿಯಲ್ಲಿತ್ತು. ಜೆಮಿನಿ ಅಂದ್ರೆ ಏನು ಅಂತ ಕೇಳ್ತಾರೆ. ಅದು ಗೂಗಲ್ನ ಕೃತಕ ಬುದ್ಧಿಮತ್ತೆಯ ಒಂದು ಚಾಟ್ ಬೋಟ್ ಆಗುತ್ತೆ. ಜೆಮಿನಿ ಅಂದ್ರೆ ಏನು ಅಂತ ಕೇಳ್ತಾರೆ, ಕೃತಕ ಬುದ್ಧಿಮತ್ತೆಯ ಒಂದು ಚಾಟ್ ಬೋಟ್ ಆಗುತ್ತೆ. ಹಾಗೆ ರೀಸೆಂಟ್ ಆಗಿ ದೇಶದ ಪ್ರಥಮ ಕೃತಕ ಬುದ್ಧಿಮತ್ತೆ ಶಿಕ್ಷಕಿಯನ್ನ ಕೂಡ ಪರಿಚಯ ಮಾಡ್ತಾರೆ. ಯಾವ ರಾಜ್ಯದಲ್ಲಿ ಪರಿಚಯ ಮಾಡಿದ್ದಾರೆ? ಕೇರಳದಲ್ಲಿ ಪರಿಚಯ ಮಾಡಿದ್ದಾರೆ. ದೇಶದ ಪ್ರಥಮ ಕೃತಕ ಬುದ್ಧಿಮತ್ತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರುವಂತಹ ಶಿಕ್ಷಕಿ ಆಗುತ್ತೆ. ಸೊ ಅದರ ಹೆಸರು ಏನು ಅಂತಂದ್ರೆ ಐರಿಸ್. ಐರಿಸ್ ಅನ್ನೋದು ಅದರ ನೇಮ್ ಆಗುತ್ತೆ. ಆ ಒಂದು ಒಮೆನಾಯ್ಡ್ ರೋಬೋಟ್ನ ನೇಮ್ ಐರಿಸ್ ಆಗುತ್ತೆ. ಐರಿಸ್ ನೇಮ್ ಇರುವಂತಹ ಆ ಒಂದು ಕೃತಕ ಬುದ್ಧಿಮತ್ತೆ ಶಿಕ್ಷಕಿಯನ್ನ, ಸೊ ಪ್ರೊಸೆಸರ್ ಅನ್ನ ಒಳಗೊಂಡಂತ ಶಿಕ್ಷಕಿ, ಅದರಲ್ಲಿ ಪ್ರೊಸೆಸರ್ ಅನ್ನ ಕೂಡ ಇರುತ್ತೆ. ಹಾಗಾಗಿ ಅದನ್ನ ಕೂಡ ತಾವು ನೆನಪಿನಲ್ಲಿ ಇಟ್ಕೋಬೇಕು. ಈ ಎಲ್ಲ ಪಾಯಿಂಟ್ಗಳನ್ನ ನಾವು ಎವ್ರಿ ಡೇ ಕ್ಲಾಸ್ನಲ್ಲಿ ಕವರ್ ಮಾಡಿರ್ತೀವಿ. ಬಟ್ ಈಗ ಲಿಂಕ್ ಇರೋದ್ರಿಂದ ಒಂದ್ಸಲ ಇಲ್ಲಿ ರಿವಿಷನ್ ಸಲುವಾಗಿ ತಮಗೆ ಒನ್ ಒನ್ ಮೋರ್ ಅಂತಂದು ಹೇಳಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀವಿ. ಹಾಗಾಗಿ ತಾವು ಹಳೆಯ ಕ್ಲಾಸ್ಗಳನ್ನ ಕೂಡ ಡೇ ಬೈ ಡೇ ತಾವು ಅಪ್ಡೇಟ್ ಆಗಿ ಇರಬೇಕಾಗತ್ತೆ.
ಮುಂದಿನ ಪ್ರಶ್ನೆ, ಆಹಾರ ರಹಿತ ಮಕ್ಕಳನ್ನ ಹೊಂದಿರುವ ಪಟ್ಟಿಯಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಒಂದನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ರೀಸೆಂಟ್ ಆಗಿ ಭಾರತದಲ್ಲಿ ಒಂದು ವರದಿ ಬಿಡುಗಡೆ ಆಗುತ್ತೆ. ಯಾವ ವರದಿ ಅಂತಂದ್ರೆ ಕೇಂದ್ರ ಆರೋಗ್ಯ ಸಚಿವಾಲಯದಿಂದ ಒಂದು ವರದಿ ಬಿಡುಗಡೆ ಆಗುತ್ತೆ, ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ. ಈ ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆಯ ಪ್ರಕಾರ ಭಾರತದಲ್ಲಿ ಶೂನ್ಯ ಆಹಾರ ಮಕ್ಕಳ ಸಂಖ್ಯೆ ಶೂನ್ಯ ಆಹಾರ ಮಕ್ಕಳ ಸಂಖ್ಯೆ ಶೇಕಡ ಹತ್ತೊಂಬತ್ತು ಪಾಯಿಂಟ್ ಮೂರರಷ್ಟಿದೆ ಅಂತ ಹೇಳಿ ಈ ಒಂದು ವರದಿ ಹೇಳುತ್ತೆ. ಈ ಶೂನ್ಯ ಆಹಾರ ಅಂತಂದ್ರೆ ಏನು ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಕೂಡ ಅವರಿಗೆ ಆಹಾರ ಸಿಗ್ತಾ ಇಲ್ಲ ಅಂತಹ ಮಕ್ಕಳ ಸಂಖ್ಯೆ. ಸೊ ಪ್ರತಿ ನೂರು ಮಕ್ಕಳಲ್ಲಿ ಅಂತಹ ಮಕ್ಕಳು ಹತ್ತೊಂಬತ್ತು ಪಾಯಿಂಟ್ ಮೂರು ಮಕ್ಕಳಿದ್ದಾರೆ ಅಂತ ಈ ಒಂದು ವರದಿಯಲ್ಲಿ ಹೇಳುತ್ತೆ. ಅಂದ್ರೆ ಅಂದಾಜು ಭಾರತದಲ್ಲಿ ಅರವತ್ತೇಳು ಲಕ್ಷ ಮಕ್ಕಳಿಗೆ ಆಹಾರ ಸಿಗ್ತಾ ಇಲ್ಲ ಅಂತ ಹೇಳಿ ಈ ಒಂದು ವರದಿಯಲ್ಲಿ ಉಲ್ಲೇಖ ಆಗುತ್ತೆ. ಸೊ ಈ ವರದಿಯನ್ನು ಕಂಪೇರ್ ಮಾಡಿದಾಗ ಜಾಗತಿಕವಾಗಿ ಗಿನಿಯಾ ಮತ್ತು ಮಾಲಿ ಎರಡು ದೇಶಗಳು ಬರುತ್ತೆ. ಗಿನಿಯಾ ಮತ್ತು ಮಾಲಿ ನಂತರ ಭಾರತ ಮೂರನೇ ಸ್ಥಾನದಲ್ಲಿದೆ ಅಂತ ಹೇಳಿ ಅರ್ಥ ಆಗುತ್ತೆ. ಅಂದ್ರೆ ಈ ಗಿನಿಯಾ ಮತ್ತು ಮಾಲಿಯಲ್ಲಿ ಕೂಡ ಅಲ್ಲಿರುವಂತಹ ಮಕ್ಕಳಿಗೆ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಆಹಾರ ಸಿಗ್ತಾ ಇಲ್ಲ. ಸೊ ಅಂತಹ ದೇಶಗಳ ಸಾಲಿನಲ್ಲಿ ಭಾರತ ಕೂಡ ಬರುತ್ತೆ ವಿತ್ ರೆಸ್ಪೆಕ್ಟ್ ಟು ಏನು ಈ ಮಕ್ಕಳಿಗೆ ಸಂಬಂಧಪಟ್ಟಂತಹ ಆಹಾರಕ್ಕೆ. ಹಾಗಾಗಿ ಈ ಒಂದು ವರದಿ ತುಂಬಾ ಮಹತ್ವವನ್ನು ಪಡ್ಕೊಳ್ಳುತ್ತೆ. ವರದಿ ಯಾವ ವರದಿ, ಯಾರು ಬಿಡುಗಡೆ ಮಾಡ್ತಾರೆ? ಮುಖ್ಯವಾಗಿ ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆಯ ಪ್ರಕಾರ ಈ ಒಂದು ವರದಿ ಆಗುತ್ತೆ. ಸೊ ಗಿನಿಯಾ ಮತ್ತು ಮಾಲಿ ನಂತರ ಭಾರತ ಮೂರನೇ ಸ್ಥಾನದಲ್ಲಿದೆ. ಅಂದಾಜು ಅರವತ್ತೇಳು ಲಕ್ಷ ಮಕ್ಕಳಿಗೆ ಆಹಾರ ಸಿಗ್ತಾ ಇಲ್ಲ. ಶೂನ್ಯ ಆಹಾರ ಅಂತಂದ್ರೆ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಅವರಿಗೆ ಆಹಾರ ಸಿಗ್ತಾ ಇಲ್ಲ ಅಂತ ಅರ್ಥ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಆಟಗಾರ ಇತ್ತೀಚೆಗೆ ಫೆಬ್ರವರಿ ತಿಂಗಳ ಐಸಿಸಿ ತಿಂಗಳ ಆಟಗಾರ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಶುಭಮನ್ ಗಿಲ್, ಸರ್ಫರಾಜ್ ಖಾನ್, ಯಶಸ್ವಿ ಜೈಸ್ವಾಲ್, ರೋಹಿತ್ ಶರ್ಮಾ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಯಶಸ್ವಿ ಜೈಸ್ವಾಲ್ ಅವರಿಗೆ ಐಸಿಸಿ ಕೊಡುವಂತಹ ತಿಂಗಳ ಆಟಗಾರ, ಫೆಬ್ರವರಿ ತಿಂಗಳ ಆಟಗಾರ ಅನ್ನುವಂತಹ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಹಾಗೆ ರೀಸೆಂಟಾಗಿ ಭಾರತ ಕ್ರಿಕೆಟ್ ತಂಡ ಕೂಡ ಸುದ್ದಿಯಲ್ಲಿದೆ. ಭಾರತ ಕ್ರಿಕೆಟ್ ತಂಡ I C ಸಿಯ ಟೆಸ್ಟ್ ರ್ಯಾಂಕಿಂಗ್ನಲ್ಲಿ ನಂಬರ್ ಒನ್ ಪ್ಲೇಸ್ನಲ್ಲಿದೆ. ಇವನ್ ಒನ್ ಡೇ ರ್ಯಾಂಕಿಂಗಲ್ಲೂ ನಂಬರ್ ಒನ್ ಪ್ಲೇಸಲ್ಲಿದೆ ಮತ್ತು ಟಿ ಟ್ವೆಂಟಿ ರ್ಯಾಂಕಿಂಗಲ್ಲೂ ಕೂಡ ನಂಬರ್ ಒನ್ ಪ್ಲೇಸ್ನಲ್ಲಿ ಇದೆ. ಈ ಒಂದು ಪ್ಲೇಸ್ ಏನಿದೆ ಅಥವಾ ರ್ಯಾಂಕ್ ಏನಿದೆ ಇದು ಚೇಂಜ್ ಆಗ್ತಾ ಇರುತ್ತೆ. ನಿಮ್ಮ ಎಕ್ಸಾಮ್ ಟೈಮ್ನಲ್ಲಿ ಏನಿದೆ ಅಂತ ತಾವು ಅಬ್ಸರ್ವ್ ಮಾಡಬೇಕು. ನಿಮ್ಮ ಎಕ್ಸಾಮ್ಗೆ ಏನು ಹೋಗ್ತಾ ಇರ್ತೀರಾ ಆ ಒಂದು ಮಂತ್ನಲ್ಲಿ ಏನು ಚೇಂಜಸ್ ಆಗಿದೆ ಅಂತ ನೋಡ್ಕೋತಾ ಇರಬೇಕಾಗುತ್ತೆ. ಹಾಗೆ ರೀಸೆಂಟಾಗಿ ರೋಹಿತ್ ಶರ್ಮಾ ಕೂಡ ಸುದ್ದಿಯಲ್ಲಿದ್ದಾರೆ. ಅವರಿಗೆ I C C ಏಕದಿನ ತಂಡದ ನಾಯಕ ಅನ್ನುವಂತಹ ಒಂದು ಸ್ಥಾನಮಾನ ಕೂಡ I C C ಕೊಡುತ್ತೆ, ವರ್ಷದ ಏಕದಿನ ತಂಡದ ನಾಯಕ ಅಂತ.
ಅದೇ ರೀತಿ ಟೆಸ್ಟ್ ತಂಡದ ನಾಯಕ ಅಂತ ಹೇಳಿ ಪ್ಯಾಟ್ ಕಮಿನ್ಸ್ ಅವರನ್ನ ಆಯ್ಕೆ ಮಾಡಿದ್ರು, ಆಸ್ಟ್ರೇಲಿಯಾದ ಒಬ್ಬ ನಾಯಕರಾಗ್ತಾರೆ. ಹಾಗೆ ಟಿ ಟ್ವೆಂಟಿ ತಂಡದ ನಾಯಕ, I C C T twenty ತಂಡದ ನಾಯಕ ಅಂತ ಹೇಳಿ ಸೂರ್ಯಕುಮಾರ್ ಯಾದವ್ ಅವರನ್ನ ಆಯ್ಕೆ ಮಾಡಿದ್ರು. ಇನ್ನು ಟೆಸ್ಟ್ಗೆ ಸಂಬಂಧಪಟ್ಟಂತೆ ಟೆಸ್ಟ್ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಒಂದು ವಿಕೆಟ್ಗಳನ್ನು ಯಾರು ಪಡ್ಕೊಂಡ್ರು ಅಂತ ರೀಸೆಂಟ್ ಆಗಿ ಅಂತಂದ್ರೆ ಒಂದು ಜೇಮ್ಸ್ ಆಂಡರ್ಸನ್. ಜೇಮ್ಸ್ ಆಂಡರ್ಸನ್ ಇಂಗ್ಲೆಂಡ್ ತಂಡದ ಒಬ್ಬ ವೇಗದ ಬೌಲರ್ ಆಗ್ತಾರೆ. ಏಳ್ನೂರು ವಿಕೆಟ್ಗಳ ಸಾಧನೆಯನ್ನ ರೀಸೆಂಟ್ ಆಗಿ ಅವರು ಮಾಡ್ತಾರೆ. ಮುಂದಿನ ಪ್ರಶ್ನೆ, ಯೋಗ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಧ್ಯೇಯ ವಾಕ್ಯ ಏನು ಅಂತ ಪ್ರಶ್ನೆ. ಆಯ್ಕೆಗಳು ಮಹಿಳಾ ಸಬಲೀಕರಣಕ್ಕಾಗಿ ಯೋಗ, ಯೋಗ ಮತ್ತು ಆಧ್ಯಾತ್ಮ, ಆಧ್ಯಾತ್ಮಕ್ಕಾಗಿ ಯೋಗ, ಯೋಗ ಮತ್ತು ಚಿಂತನ ಮಂಥನ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಯೋಗ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಆಚರಣೆ ಮಾಡ್ತಾ ಇದ್ದಾರೆ. ಯಾರು ಆರ್ಗನೈಸ್ ಮಾಡ್ತಾ ಇದ್ದಾರೆ ಅಂದ್ರೆ ಆಯುಷ್ ಸಚಿವಾಲಯ. ಇದು ಕೂಡ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಯಾವ ಸಚಿವಾಲಯ ಯೋಗ ಮಹೋತ್ಸವವನ್ನ ಆಚರಣೆ ಮಾಡ್ತು ಅಂತ ಕೇಳ್ತಾರೆ. ಆಯುಷ್ ಸಚಿವಾಲಯ ಯೋಗ ಮಹೋತ್ಸವವನ್ನ, ಸೊ ಮಿನಿಸ್ಟ್ರಿ ಆಫ್ ಆಯುಷ್ ಈ ಒಂದು ಇವೆಂಟ್ ಅನ್ನ ಸೆಲೆಬ್ರೇಟ್ ಮಾಡುತ್ತೆ. ಈ ವರ್ಷದ ಧ್ಯೇಯ ವಾಕ್ಯ ಏನು ಅಂತಂದ್ರೆ ಮಹಿಳಾ ಸಬಲೀಕರಣಕ್ಕಾಗಿ ಯೋಗ, ಯೋಗ ಫಾರ್ ವುಮೆನ್ ಎಂಪವರ್ಮೆಂಟ್ ಅಂತ ಆಗುತ್ತೆ. ಪ್ರತಿ ವರ್ಷ ನಾವು ಜೂನ್ ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಆಚರಣೆ ಮಾಡ್ತೀವಿ. ಹಲವಾರು ಪ್ರೀವಿಯಸ್ ಎಕ್ಸಾಮ್ನಲ್ಲಿ ಕೇಳಿದ್ದಾರೆ ಈ ಪಾಯಿಂಟನ್ನು. ಪ್ರತಿ ವರ್ಷ ಯಾವ ದಿನದಂದು ಈ ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಆಚರಣೆ ಮಾಡ್ತೀವಿ ಅಂತ. ಸೊ ಜೂನ್ ಇಪ್ಪತ್ತೊಂದರಂದು ನಾವು ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಆಚರಣೆ ಮಾಡ್ತೀವಿ. ಈ ವರ್ಷದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಯೋಗ ಮಹೋತ್ಸವದ ಧ್ಯೇಯವಾಕ್ಯ ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಅನ್ನೋದು. ಆಯುಷ್ ಸಚಿವಾಲಯ ಇದನ್ನ ಆಚರಣೆ ಮಾಡ್ತಾ ಇದೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ತಾವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇರುತ್ತೆ. ಯಾಕೆ ಜಾಯಿನ್ ಬಟನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ? ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಜಾಯಿನ್ ಬಟನ್ ಮೇಲೇನೂ ಕೂಡ ಒಂದ್ಸಲ ಕ್ಲಿಕ್ ಮಾಡಿ ನೋಡಿ. ಯಾಕಂದರೆ ಜಾಯಿನ್ ಬಟನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಪ್ರತಿ ತಿಂಗಳ ಜನವರಿ ತಿಂಗಳು, ಫೆಬ್ರವರಿ, ಮಾರ್ಚ್ ಹೀಗೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಕಂಪ್ಲೀಟ್ ಕ್ಲಾಸ್ ಅವೈಲೇಬಲ್ ಇರುತ್ತೆ. ಡೇ ಬೈ ಡೇ ಕ್ಲಾಸನ್ನು ತಾವು join to learn ಯೂಟ್ಯೂಬ್ನಲ್ಲಿ ರೆಗ್ಯುಲರ್ ಆಗಿ ನೋಡ್ತಾ ಇದ್ದೀರಾ ಬೆಳಗ್ಗೆ ಒಂಬತ್ತು ಗಂಟೆಗೆ. ಅದೇ ರೀತಿ ಮಂತ್ಲಿ ಕ್ಲಾಸ್ ಸುಮಾರು ಜನವರಿ ತಿಂಗಳ ಕರೆಂಟ್ ಅಫೇರ್ಸ್ ಕ್ಲಾಸ್ ಮೂರು ಗಂಟೆ ಹದಿನೈದು ನಿಮಿಷ ಇದೆ. ಸೊ ಕ್ಲಾಸ್ ಕೂಡ ಅವೈಲೇಬಲ್ ಇರುತ್ತೆ. ಸೊ ನಿಮಗೆ ಮಂತ್ಲಿ ಕೇವಲ ಐವತ್ತೊಂಬತ್ತು ರೂಪಾಯಿಗಳಿಗೆ ಈ ಒಂದು ಮೆಂಬರ್ಶಿಪ್ ಅವೈಲೇಬಲ್ ಇರುತ್ತೆ. ಸೊ ಕಂಪ್ಲೀಟ್ ಕ್ಲಾಸ್ ಇರುತ್ತೆ, ಸುಮಾರು ಮೂರು ಗಂಟೆವರೆಗೂ ಕ್ಲಾಸ್ ಇರುತ್ತೆ. ಒಂದ್ಸಲ ತಾವು ನೋಡಿದ್ರು ಕೂಡ ತಮಗೆ ಯೂಸ್ಫುಲ್ ಆಗುತ್ತೆ. ಅದೇ ರೀತಿ ಕೆ ಎಸ್ ಮುಖ್ಯ ಪರೀಕ್ಷೆನ ಯಾರಾದರೂ ನೆಕ್ಸ್ಟ್ ಪ್ರಿಪೇರ್ ಆಗ್ತಾ ಇದ್ದೀರಾ ಅಥವಾ ಕೆ ಎಸ್ಗೆ ಯಾರು ಪ್ರಿಪೇರ್ ಆಗ್ತಾ ಇದ್ದೀರಾ ಅವರಿಗೆ ಪ್ರಶ್ನೋತ್ತರ ಚರ್ಚಾ ಮೇಳ ಕೂಡ ಅವೈಲೇಬಲ್ ಇರುತ್ತೆ. ಪ್ರಶ್ನೋತ್ತರ ಚರ್ಚಾ ಮೇಳ ಅಂತಂದರೆ ಕೆ ಎ ಎಸ್ ಮುಖ್ಯ ಪರೀಕ್ಷೆಯ ಎಲ್ಲ ಹಳೆಯ ಪ್ರಶ್ನೆ ಪತ್ರಿಕೆಗಳ ಮಾದರಿ ಉತ್ತರಗಳು, ಮಾದರಿ ಉತ್ತರಗಳ ಚರ್ಚೆ ಇರುತ್ತೆ. ಅದು ಕೇವಲ ತಮಗೆ ಎಂಬತ್ತೊಂಬತ್ತು ರೂಪಾಯಿಗೆ ಅವೈಲೇಬಲ್ ಇರುತ್ತೆ. ಸಬ್ಸ್ಕ್ರಿಪ್ಷನು ಎಂಬತ್ತೊಂಬತ್ತು ರೂಪಾಯಿಗೆ ಅವೈಲೇಬಲ್ ಇರುತ್ತೆ. ಸೊ ಕೆ ಎ ಎಸ್ ಮುಖ್ಯ ಪರೀಕ್ಷೆಯ ಚರ್ಚಾ ಮೇಳ ನೀವು ತಗೊಂಡ್ರೆ ಇದು ತಗೊಳ್ಳುವಂತಹ ಅವಶ್ಯಕತೆ ಇಲ್ಲ. ಈ ಒಂದು ಜಾಯಿನ್ ಬಟನ್ಗೆ ಕೆ ಎ ಎಸ್ ಮುಖ್ಯ ಪರೀಕ್ಷೆಯ ಚರ್ಚಾ ಮೇಳದಲ್ಲಿ ಹೋದರೆ ಪ್ರೀವಿಯಸ್ ಲೆವೆಲ್ ಕೂಡ ತಮಗೆ ಅವೈಲೇಬಲ್ ಇರುತ್ತೆ. ಅಂದರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ನಿಮಗೆ ಉಚಿತವಾಗಿ ಸಿಗುತ್ತೆ ಕೆ ಎ ಎಸ್ ಮುಖ್ಯ ಪರೀಕ್ಷೆನ ತಾವು ಜಾಯಿನ್ ಆದರೆ. ಇಲ್ಲ ತಮಗೆ ಪ್ರಚಲಿತ ಘಟನೆಗಳು ಮಾತ್ರ ಬೇಕು ಅಂದರೆ ಅದನ್ನು ಮಾತ್ರ ತಗೋಬಹುದು. ಇಲ್ಲ ಇದನ್ನು ತಗೊಂಡ್ರೆ ಇದು ತಮಗೆ ಫ್ರೀಯಾಗಿ ಅವೈಲೇಬಲ್ ಇರುತ್ತೆ. ಹಾಗೆ join to learn official app ಇದೆ, join to learn ವೆಬ್ಸೈಟ್ ಇದೆ. ಆ್ಯಪ್ನಲ್ಲಿ ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು ಕೂಡ ಅವೈಲೇಬಲ್ ಇರುತ್ತೆ. ಅದರ ಜೊತೆಗೆ ಕೆ ಎ ಎಸ್ ಮುಖ್ಯ ಪರೀಕ್ಷೆಯ ಕೋರ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಗ್ರಾಮ ಆಡಳಿತಾಧಿಕಾರಿಯ ಕೋರ್ಸ್ ಕೂಡ ಅವೈಲೇಬಲ್ ಇರುತ್ತೆ. ತಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಒಂದ್ಸಲ ತಾವು ಹೋಗಿ ಚೆಕ್ ಮಾಡ್ಬೋದು. ತಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.